ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್. ದೇಶ ಕಂಡ ಅಪ್ರತಿಮ ನಾಯಕ, ಅಜಾತ ಶತ್ರು ಎಂದೇ ಹೆಸರಾದ ಮಾಜಿ ಪ್ರಧಾನಿ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರ ತೊಂಬತ್ತೊಂಬತ್ತನೇ ಜನ್ಮದಿನದ ಅಂಗವಾಗಿ ರಾಮದುರ್ಗ ನಗರದ ಭಾಜಪ ಅಂದರೆ ಭಾರತೀಯ ಜನತಾ ಪಾರ್ಟಿ ಕಚೇರಿಯಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪ ಅರ್ಪಿಸುವ ಮೂಲಕ ಅವರ ಜನ್ಮದಿನವನ್ನು ಸರಳವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಡಾಕ್ಟರ್ ಕೆ ವಿ ಪಾಟೀಲ್, ರಘುನಾಥ್ ರೇಣ್ಕಿ ಯಾದವಾಡ್ ಹಾಗೂ ಸುನೀತಾ ತಿಮ್ಮನಗೌಡರ್, ಶ್ರೀಧರ್ ಮುದ್ದಿ ಇನ್ನಿತರು ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದು ಅವರ ಒಂದು ಜನ್ಮದಿನದ ಪ್ರಯುಕ್ತ ಎಲ್ಲರೂ ಪುಷ್ಪ ನಮನ ಸಲ್ಲಿಸಿ ಗೌರವ ಮೆರೆದಿದ್ದಾರೆ.
ರಾಮದುರ್ಗ ತಾಲೂಕಿನ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ, ಎಲ್ಲ ಅಭಿಮಾನಿಗಳಿಗೆ, ಹಿರಿಯರಿಗೆ ಈ ಒಂದು ತೊಂಬತ್ಮೂರನೆಯ ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮ ದಿವ ದಿವಸದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ನಮ್ಮ ರಾಮದುರ್ಗದಲ್ಲಿ ಭಾರತೀಯ ಜನತಾ ಪಕ್ಷದ ಆಫೀಸಿನಲ್ಲಿ ಇವತ್ತು ಅವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೇವೆ. ಇದಾದ ನಂತರ ನಾವೆಲ್ಲರೂ ಸೇರಿಕೊಂಡು ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲವನ್ನು ಬಡ ರೋಗಿಗಳಿಗೆ ವಿತರಿಸುವ ಮುಖಾಂತರ ವಿಶಿಷ್ಟವಾಗಿ ಅವರ ದಿನಾಚರಣೆ ಆಚರಿಸುವಂಥ ಸಂದರ್ಭದಲ್ಲಿ ಶ್ರೀಮಾನ್ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರು ಸರಳತೆ, ಆದರ್ಶ ಪ್ರಿಯದಂಥ ಒಬ್ಬ ವಿಶಿಷ್ಟವಾದಂಥ ಈ ದೇಶ ಕಂಡಂಥ ಅತಿ ವಿರಳರಲ್ಲಿ ವಿರಳರಾದಂಥ ಪ್ರಧಾನಮಂತ್ರಿಯವರು. ಅವರ ಏನು ಭಾರತ ದೇಶವನ್ನು ಮುನ್ನಡೆಸುವ ಸಂದರ್ಭದಲ್ಲಿ ಈ ದೇಶ ಎಲ್ಲರಿಗೂ ಸರ ಸಮಾನವಾಗಿ ಅಧಿಕಾರ ಹೋಗಬೇಕು. ಈ ಈ ಒಂದು ಬಡ ಜನರಿಗೆ, ವಿಶೇಷವಾಗಿ ಸಮಾಜದಲ್ಲಿರುವಂಥ ಕಟ್ಟ ಕಡೆಯ ಮನುಷ್ಯನಿಗೆ ಸರ್ಕಾರದ ಸೌಲಭ್ಯಗಳು ಸಿಗಬೇಕಂತ ಆದರ್ಶಪ್ರಿಯವಾಗಿ ಸುಮಾರು ಐದು ವರ್ಷಗಳ ಕಾಲ ಪ್ರಧಾನಿಯಾದಂಥ ಸಂದರ್ಭದಲ್ಲಿ ಸಾಕಷ್ಟು ಜನಪರ ಕೆಲಸಗಳನ್ನು ಮಾಡಿ ಇವರು ಮಾದರಿಯಾಗಿದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ಅವರ ಇವತ್ತ ಜನ್ಮದಿನವನ್ನು ನಾವು ನಮ್ಮ ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ಆಚರಿಸ್ತಾ ಇದ್ದೇವೆ. ಮತ್ತು ಈ ಸಂದರ್ಭದಲ್ಲಿ ನಮ್ಮ ಪುರಸಭೆ ಅಧ್ಯಕ್ಷರಾದಂಥ ರೇಣುಕೆ ಅವರಾಗಿರ್ಬೋದು, ರಘುನಾಥ್ ರೇಣುಕೆ ಅವರಾಗಿರ್ಬೋದು, ಮುಖಂಡರಾಗಿರಂಥ ರವಿ ಸೂರ್ಯ ಅವರಾಗಿರ್ಬೋದು ಮತ್ತು ಗಂಗಾಧರ್ ಭೋಸ್ಲೆ ಅವರಾಗಿರ್ಬೋದು, ಇನ್ನೂ ಅನೇಕ ನಮ್ಮೆಲ್ಲ ಮುಖಂಡರುಗಳು ಇಲ್ಲಿ ಸೇರಿದ್ದಾರೆ. ವಿಶಿಷ್ಟವಾದಂಥ ಈ ಒಂದು ಸಂದರ್ಭದಲ್ಲಿ ತಮಗೆ ಮತ್ತೊಮ್ಮೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನದ ಶುಭಾಶಯಗಳನ್ನು ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಹೆಸರು ಡಾಕ್ಟರ್ ಕೆ ವಿ ಪಾಟೀಲ್, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರು ಮತ್ತು ಭಾರತೀಯ ಜನತಾ ಪಕ್ಷದ ರಾಮದುರ್ಗ ಮಂಡಳದ ಕೋರ್ ಕಮಿಟಿಯ ಸದಸ್ಯರು.
ಅಜಾತಶತ್ರು ಎಂದೇ ಖ್ಯಾತಿಯಾಗಿದ್ದ ಅತ್ಯಂತ ಗೌರವಾನ್ವಿತ, ಜಗತ್ತಿನಾದ್ಯಂತ ಖ್ಯಾತಿ ಪಡೆದ ಭಾರತದ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದಂಥ ಸನ್ಮಾನ್ಯ ಶ್ರೀ ದಿವಂಗತ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರ ಇವತ್ತು ತೊಂಬತ್ತೊಂಬತ್ತನೇ ಜನ್ಮ ದಿನಾಚರಣೆಯನ್ನು ಸನ್ಮಾನ್ಯ ಚಿಕ್ಕರೇವಣ್ಣವರ ಮನೆಯಲ್ಲಿ ಆಚರಿಸ್ತಾ ಇದ್ದೇವೆ. ಜಗತ್ತಿನಾದ್ಯಂತ ಯಾವುದೇ ಶತ್ರುಗಳಿಲ್ಲದ ಇಲ್ಲದ ಒಬ್ಬ ಪ್ರತಿಷ್ಠಿತ ರಾಜಕಾರಣಿ ಅಂದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವರ ತಮ್ಮ ಜೀವನದುದ್ದಕ್ಕೂ ತಮ್ಮ ಯಾವ ಸರಳತೆಯ ಜೀವನವನ್ನು ನಡೆಸಿ ತಾವು ಪ್ರಧಾನಮಂತ್ರಿ ಆದಾಗ್ಯೂ ಸಹ ಯಾವುದೇ ತರಹದ ಗರ್ವ, ಯಾವುದೇ ಯಾರದ ಜೊತೆ ವಿರೋಧ ಪಕ್ಷದ ವಿರೋಧ ಆಗಲಿ, ಎಲ್ಲರ ಸಮಾನ ನಾಗರಿಕರನ್ನಾಗಿ ನೋಡಿ ಎಲ್ಲರಿಗೂ ಸಮಬಾಳು ಸಿಗಲಿ ಅಂತ ತಿಳ್ಕೊಂಡು ಅವರು ಬಹಳಷ್ಟು ಪ್ರಯತ್ನ ಮಾಡಿ ಬಹಳಷ್ಟು ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಅದೇ ಮಾರ್ಗದಲ್ಲಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಹೊರಟಿದ್ದಾರೆ. ಅವರು ಮಾಡಿದಂಥ ಚತುಷ್ಪಥ ರಸ್ತೆಯ ಇವತ್ತಿಗೂ ಆ ರಸ್ತೆ ಮೇಲೆ ಹೋಗುವಾಗ ಪ್ರತಿಯೊಬ್ಬರು ಅಟಲ್ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ ನೆನೆಸ್ತಾ ಇದ್ದಾರೆ. ಯಾಕಂದರೆ ಅವರು ಸರಳ ಜೀವಿಯಾಗಿ ದೇಶಕ್ಕಾಗಿ, ಧರ್ಮಕ್ಕಾಗಿ, ಜಗತ್ತಿನಾದ್ಯಂತ ಭಾರತ ದೇಶದ ಒಂದು ಪ್ರಜ್ವಲಿಸಬೇಕು, ಭಾರತ ದೇಶದ ನಾಗರಿಕರು ಪ್ರತಿಯೊಬ್ಬರು ಉನ್ನತ ಮಟ್ಟದಲ್ಲಿ ಜೀವಿಸಬೇಕಂತ ಹೇಳೋದೇನು ಆಸೆ ಇತ್ತು, ಅದನ್ನು ಅವರ ಕಾಲಾವಧಿಯಲ್ಲಿ ಈಡೇರಿಸಲಿಕ್ಕಾಗಲಿಲ್ಲ. ಅದನ್ನೇ ಮುಂದುವರಿಸಿ ಈಗಿನ ಪ್ರಧಾನಮಂತ್ರಿಗಳಂಥ ಸನ್ಮಾನ್ಯ ಮೋದಿಯವರು ಮುಂದುವರಿಸಿದ್ದಾರೆ. ಆದ ಕಾರಣ ಇವತ್ತು ಅವರ ಜನ್ಮ ದಿನಾಚರಣೆಯನ್ನು ಇಲ್ಲಿ ಆಚರಣೆ ಮಾಡಿ ಎಲ್ಲರೂ ಸೇರಿದ್ದಾರೆ. ಸನ್ಮಾನ್ಯ ಡಾಕ್ಟರ್ ಕೆ ವಿ ಪಾಟೀಲ್ ಅವರು, ಅದೇ ರೀತಿ ಪುರಸಭೆ ಅಧ್ಯಕ್ಷರಾದಂಥ ರಘುನಾಥ್ ರೇಣಿಕೆ ಅವರು, ಅದೇ ರೀತಿ ಮುಖಂಡರಾದಂಥ ರವಿ ಸೂರ್ಯ ಅವರು, ಅದೇ ರೀತಿ ಪುರಸಭೆ ಸದಸ್ಯರಾದಂಥ ಶಾನೂರ್ ಯಾದವ್ ಅವರು, ಹೆಬ್ಬಳ್ಳಿ ಅವರು, ಹಿರೇಮಠ ಅವರು, ಇನ್ನುಳಿದಂತೆ ಶ್ರೀಧರ್ ಮಾಜಿ ಸದಸ್ಯರಾದಂಥ ಶ್ರೀಧರ್ ಮುದ್ದೆಯವರು, ಶಿವು ಕಳ್ಳಿಯವರು ಇಲ್ಲೆಲ್ಲ ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇದಾದ ನಂತರ ನಾವು ಅಲ್ಲಿ ಸರ್ಕಾರಿ ದವಾಖಾನೆಯಲ್ಲಿ ಬಡ ರೋಗಿಗಳು ಏನು ಆಸ್ಪತ್ರೆಯಲ್ಲಿ ದಾಖಲಾಗಿರ್ತಾರೆ ಅವರಿಗೆ ಹಣ್ಣು ಹಂಪಲು ಹಚ್ಚಿ ಈ ಜನ್ಮ ದಿನಾಚರಣೆಯ ಒಂದು ಸಾರ್ಥಕತೆಯನ್ನು ತೋರಿಸಿಕೊಡಲು ಎಲ್ಲರೂ ಭಾಗವಹಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಮತ್ತೊಮ್ಮೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ನಿಮ್ಮ ಹೆಸರು ಹೇಳ್ರಿ. ನಿಮ್ಮ ಹೆಸ್ರು?
ಗಂಗಾಧರ್ ಭೋಸ್ಲೆ.